ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, KSET exam ಆಗಿದೆ, ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಸೊ ನೋಡಿ, KSET pass ಆದವರು ಎಲ್ರಿಗೂ ಕೂಡ ಸರ್ಟಿಫಿಕೇಟ್ ಸಿಗುತ್ತಾ? ಹಾಗಾದರೆ ಎಷ್ಟು ಜನ ಸರ್ಟಿಫಿಕೇಟ್ ಸಿಗುತ್ತೆ? ಯಾವ ರೀತಿ ಅವರು ನಿಮ್ಮನ್ನು ಆಯ್ಕೆ ಮಾಡ್ತಾರೆ? ಇವರು ಎಲಿಜಿಬಲ್ಲು, ಓಕೆ, KSET ಪರೀಕ್ಷೆಗೆ ಇವರು ಎಲಿಜಿಬಲ್ಲು, ಪಾಸ್ ಆಗಿದ್ದಾರೆ ಅಂತ ಹೇಳಿ ಯಾವ ರೀತಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ? ಸೊ ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. KSET ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ವಿಧಾನ ಅಂದರೆ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಅಲ್ಲಿ ನೋಡಿ, ಅಭ್ಯರ್ಥಿಗಳು KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಫಲಿತಾಂಶ ಪ್ರಕಟಣೆಯ ನಿಯಮ ಮತ್ತು ಹಂತಗಳನ್ನು ಈ ಕೆಳಗೆ ನೀಡಲಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತು ಪೇಪರ್ ಟು ಪತ್ರಿಕೆಗಳ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಅಂಕಗಳನ್ನು ಪಡೆಯಬೇಕು ಅಂತ ಹೇಳ್ತಿದ್ದಾರೆ. ಹಂಗಾದರೆ ಕನಿಷ್ಠ ಅಂಕಗಳಂದರೆ ಎಷ್ಟೇನು? ಹಂಗಾದರೆ ಎಷ್ಟು ಅಂಕಗಳು ತೆಗೆದ್ರೆ ಸೆಲೆಕ್ಟ್ ಆಗ್ತೀವಿ? ಸೊ ಅದನ್ನು ನಾವಿವಾಗ ನೋಡ್ತಾ ಹೋಗೋಣ. ಇವಾಗ ಒಂದು ಸಬ್ಜೆಕ್ಟ್ ಇಂಗ್ಲೀಷ್ ಅಂತ ತೊಗೊಳ್ಳೋಣ. ಇಂಗ್ಲೀಷ್ ಅಂತ ತಗೊಂಡ್ರೆ ಅದಕ್ಕೆ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಎಷ್ಟು ಅಪ್ಲಿಕೇಶನ್ ಬಂದಿದ್ದಾವೆ? ಓಕೆ, ಎಲ್ಲ ಕೆಟಗರಿನೂ ಸೇರಿ, ಓಕೆ, ಎಲ್ಲ ಕೆಟಗರಿನೂ ಸೇರಿ ಎಷ್ಟು ಅಪ್ಲಿಕೇಶನ್ ಬಂದಿದ್ದಾವೆ ಈಗ? ಸೊ ಜನರಲ್ ಇರ್ಬೋದು, SC ಇರ್ಬೋದು, ST ಇರ್ಬೋದು, ಕೆಟಗರಿ 1, 2A, 3A, PWD ಪ್ರತಿಯೊಂದು ಸೇರಿ ಇಂಗ್ಲೀಷ್ ಸಬ್ಜೆಕ್ಟಿಗೆ, ಟೋಟಲ್ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಎಷ್ಟು ಅಪ್ಲಿಕೇಶನ್ ಬಂದಿದ್ದಾವೆ ಅಂತ ಹೇಳಿ ನೋಡ್ತಾರೆ. ಓಕೆನಾ? ಅದರಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿರೋರು ಎಷ್ಟು, ಓಕೆನಾ? ಅದರಲ್ಲಿ ಮಾರ್ಕ್ಸ್ ತೆಗ್ದಿರೋರು ಎಷ್ಟು, SC ಎಷ್ಟು, ಓಕೆ, ST ಅದರಲ್ಲಿ ಎಷ್ಟು ತೆಗ್ದಿದ್ದಾರೆ, ಓಕೆ, 2A ಎಷ್ಟು, 3B ಎಷ್ಟು, ಅದರಲ್ಲಿ ಒಂದು ಆವ್ರೇಜು ತೆಗ್ದಿರ್ತಾರಲ್ಲ ಅವ್ರನ್ನೆಲ್ಲ ತೊಗೊತಾರೆ. ಯಾರು ಎಲಿಜಿಬಲ್ ಆಗಿರ್ತಾರೋ ಅವ್ರನ್ನೆಲ್ಲರನ್ನೂ ಕೂಡ ತೊಗೊತಾರೆ. ಜನರಲ್ ಎಷ್ಟು? So 40% aggregate marks in all two papers. ಈಗ 40% ಅಂದರೆ ಎಷ್ಟಪ್ಪ? ಪೇಪರ್ ಒನ್ನಲ್ಲಿ ಈಗ 50 ಅಂದರೆ 150 ಕ್ವಶನ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ, ಓಕೆನಾ? ಇನ್ನು ಪೇಪರ್ ಸೆಕೆಂಡ್ ಬಂದ ನೋಡೋದಾದರೆ 100 ಮಾರ್ಕ್ಸ್ ಇರುತ್ತೆ, 200, ಸೊ 100 ಕ್ವಶನ್ ಇರುತ್ತೆ, 200 ಮಾರ್ಕ್ಸ್ ಇರುತ್ತೆ, ಟೋಟಲ್ಲು 300 ಆಗಿರುತ್ತೆ, ಓಕೆನಾ? ಈಗ ಒಂದು ಎಲಿಜಿಬಲ್ ಆಗೋಕ್ಕೆ ಎಷ್ಟು ಮಾರ್ಕ್ಸ್ ಬೇಕು? ಓಕೆ, ಎಲಿಜಿಬಲ್ ಆಗೋಕ್ಕೆ ಅಷ್ಟೇ ನಾನು ಹೇಳ್ತಿರೋದು, ಓಕೆನಾ? ಸೊ 40% ಅಂದರೆ ಈಗ ಪೇಪರ್ ಒನ್ನಲ್ಲಿ ಒಂದು 40, ಅದು ಪೇಪರ್ ಟೂ ಅಲ್ಲಿ ಒಂದು 80, 80 ಪ್ಲಸ್ 40 120 ಆಯ್ತಲ್ವಾ? 120 ಆಯಿತು. ಇದು ಏನು? ಓಕೆ, ಎಲಿಜಿಬಲ್ ಆಗೋಕ್ಕೆ ಕ್ರೈಟೀರಿಯಾ ಒಂದು, ಓಕೆನಾ? ಇಷ್ಟು ಮಾರ್ಕ್ಸ್ ತೆಗೆದ್ರೆ ನೀವು ಎಲಿಜಿಬಲ್ ಆಗ್ತೀರಾ ಅನ್ನೋ ಹಂಗೆ. ಇನ್ನು SC ST ಬಂದರೆ 35% ಅಂದರೆ, ಈಗ 35% ಅಂದರೆ 105, ಓಕೆ, 35% ಅಂದರೆ 105 ಮಾರ್ಕ್ಸ್ ತೆಗೆದ್ರೆ ಇವರು ಕೂಡ ಎಲಿಜಿಬಲ್ ಆಗ್ತಾರೆ ಅನ್ನಂಗೆ. ನೋಡಿ, ಈ ರೀತಿ ಇರುತ್ತೆ. ಸೊ ಇದ್ರ ಬೇಸಿಸ್ ಮೇಲೆ ಈಗ 100 ಜನಕ್ಕೆ, ಓಕೆ, 100 ಜನದಲ್ಲಿ 6%, 100 ಜನಕ್ಕೆ, ಓಕೆ, 100 ಜನ ಅಪ್ಲಿಕೇಶನ್ ಬಂದಿದ್ದಾವೆ ಅಂದರೆ ಅದರಲ್ಲಿ 6%, 6 ಜನನ ತಗೊತಾರೆ. ಈಗ 1000 ಅಪ್ಲಿಕೇಶನ್ ಬಂದಿದ್ದಾವೆ ಅಂದರೆ 60 ಜನನ ತಗೊತಾರೆ.
ಸೊ ಇನ್ನು 1000 ಆಯಿತು, 2000 ಅಪ್ಲಿಕೇಶನ್ ಬಂದಿದ್ದಾವಪ್ಪ. 2000 ಅಪ್ಲಿಕೇಶನ್ ಬಂದಿದ್ದಾವೆ ಅಂದರೆ ಆರು 120. ಓಕೆ, 120 ಜನನ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 2000 ಅಪ್ಲಿಕೇಶನ್ ಬಂದಿದ್ದಾವೆ ಅಂದರೆ ಅದರಲ್ಲಿ ಎಲಿಜಿಬಲ್ ಎಷ್ಟಾಗಿದ್ದಾರೆ ನೋಡ್ಕೊಂಡು 120 ಜನನ ತೊಗೊತಾರೆ. ಅದು ಎಲ್ಲ ಕೆಟಗರಿಗೂ ಸಂಬಂಧಪಟ್ಟಿರುತ್ತೆ, ಓಕೆನಾ? ಈಗ ಎಲ್ಲ ಕೆಟಗರಿಗೂ ಸಂಬಂಧಪಟ್ಟಿರುತ್ತೆ. GM ಇರ್ಬೋದು, SC ಇರ್ಬೋದು, ST ಇರ್ಬೋದು, ಎಲ್ಲ ಕೆಟಗರಿಲಿ ಕೆಟಗರಿ ಒನ್ನಲ್ಲಿ ಎಷ್ಟು ತೆಗೆದಿದ್ದಾರೆ? ಓಕೆ, 101, 110, 110 ಹೈಯೆಸ್ಟ್ ಸ್ಕೋರಾ? ಹಂಗಾದ್ರೆ ಅವ್ರು ಎಲಿಜಿಬಲ್ ಆಗ್ತಾರೆ. ಅದಕ್ಕಿಂತ ಮೇಲಿದ್ದಾರ ಸ್ಕೋರು, ಸೊ ಹಾಗಾದರೆ ಅವ್ರು ಆಗ್ತಾರೆ. ಸ್ಕೋರ್ ಯಾರ್ದಿರುತ್ತೋ ಅವರು ಡೆಫಿನೆಟ್ಟಾಗಿ ಆಗೇ ಆಗ್ತಾರೆ. ಸ್ಕೋರ್ ಇಲ್ಲಪ್ಪ, ಅವ್ರು ಯಾರ್ದು ಇಲ್ಲ ಅಂದರೆ, ಸೊ ಆಟೋಮೆಟಿಕಲಿ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆಯೋ, ಎಲಿಜಿಬಲ್ ಆಗಿರ್ತಾರೋ ಅವರು ಆಗ್ತಾರೆ ಅಂತಲೇ ಹೇಳ್ಬೋದು. ಮೇನಾಗಿ ಏನು ಮಾಡಬೇಕು? ಆದಷ್ಟು ನೀವು ಮಾರ್ಕ್ಸನ್ನು ಹೆಚ್ಚಿಗೆ ತಗೊಳೋದ್ರಿಂದ ಎಲ್ಲ ಎಕ್ಸಾಮಲ್ಲೂ ಕೂಡ ಏನೇ ರೂಲ್ಸ್ ಇರಲಿ, ರೆಗ್ಯುಲೇಷನ್ ಇರಲಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನೇ ಇರಲಿ, ಸೊ ಮಾರ್ಕ್ಸನ್ನು ನೀವು ಹೆಚ್ಚಿಗೆ ತಗೊಳೋದ್ರಿಂದ ಆರಾಮಾಗಿ ನೀವು ಪಾಸ್ ಆಗ್ಬೋದು. ಈ ರೀತಿ ಕ್ರೈಟೀರಿಯಾ ಇರುತ್ತೆ. ಸೊ ಯಾರೆಲ್ಲ ಎಷ್ಟು ಮಾರ್ಕ್ಸ್ ತೆಗ್ದಿರ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡೋಣ ಎಷ್ಟು ಪರ್ಸೆಂಟೇಜಿಗೆ ನಿಲ್ಲುತ್ತೆ ಅಂತ ಹೇಳಿ ಒಂದು ಅವರೇಜ್ ಒಂದು ಐಡಿಯಾ ಗೊತ್ತಾಗುತ್ತೆ ಅಂತ ಹೇಳ್ತಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.